ಆರನೇ ದಿನಕ್ಕೆ ಕಾಲಿಟ್ಟ ಗ್ರಾಮ ಆಡಳಿತ ಅಧಿಕಾರಿಗಳ ಮುಷ್ಕರ, ಸಮಸ್ಯೆಗಳನ್ನು ಶೀಘ್ರವೇ ಬಗೆಹರಿಸುವಂತೆ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕಾ ಅಧ್ಯಕ್ಷ ಶಿವು ಬಡಿಗೇರ್ ಆಗ್ರಹ. ಧಾರವಾಡ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ವತಿಯಿಂದ ಧಾರವಾಡದ ತಹಶೀಲ್ದಾರ್ ಕಚೇರಿಯ ಆವರಣದಲ್ಲಿ ನಡೆಸುತ್ತಿರುವ ಮುಷ್ಕರ ಆರನೇ ದಿನಕ್ಕೆ ಕಾಲಿಟ್ಟಿದೆ. ಇದರಿಂದ ನಾಗರಿಕರು ಮಾತ್ರ ದಿನದಿಂದ ದಿನಕ್ಕೆ ಪರದಾಡುತ್ತಿದ್ದಾರೆ, ಗೋಳಾಡುತ್ತಿದ್ದಾರೆ, ಅಲೆದು ಅಲೆದು ಸುಸ್ತಾಗುತ್ತಿದ್ದಾರೆ. ವಿದ್ಯಾರ್ಥಿಗಳು ಸಂಕಟಕ್ಕೊಳಪಡುತ್ತಿದ್ದಾರೆ. ಸಾರ್ವಜನಿಕರು ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ ಹಿಡಿ ಶಾಪ ಹಾಕುತ್ತಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ, ಶಾಸಕರಾಗಲಿ, ಪ್ರಜಾಪ್ರತಿನಿಧಿಗಳಾಗಲಿ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಯಾರೂ ಕೂಡ ಇವರ ಸಮಸ್ಯೆಗಳನ್ನು ಕೇಳುತ್ತಿಲ್ಲ. ಸೌಜನ್ಯಕ್ಕಾದರೂ ಇವರ ಮುಷ್ಕರ ನಿರತ ಸ್ಥಳಕ್ಕೆ ಆಗಮಿಸಿಲ್ಲ, ಇವರ ಬೆಂಬಲಕ್ಕೆ ನಿಂತಿಲ್ಲ, ಸರ್ಕಾರಕ್ಕೆ ಇವರ ಧ್ವನಿ ಕೇಳಿಸುತ್ತಿಲ್ಲ. ಹಾಗಾದರೆ ಏನು ಮುಂದಿನ ಪರಿಸ್ಥಿತಿ? ಇವತ್ತಿಗೆ ಆರನೇ ದಿನಕ್ಕೆ ಇವರ ಮುಷ್ಕರ ಕಾಲಿಟ್ಟಿದೆ. ಇದರಿಂದ ಆಕ್ರೋಶಗೊಂಡ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕಾ ಅಧ್ಯಕ್ಷ ಶಿವು ಬಡಿಗೇರ್ ನೇತೃತ್ವದ ತಂಡ ಇವರ ಮುಷ್ಕರಕ್ಕೆ ಬೆಂಬಲ ವ್ಯಕ್ತಪಡಿಸಿ ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಅವರನ್ನು ಭೇಟಿಯಾಗಿ ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆಗಳನ್ನು ಶೀಘ್ರವೇ ಸರ್ಕಾರದ ಕಿವಿ ಮುಟ್ಟಿಸಬೇಕು, ಬಗೆಹರಿಸುವಲ್ಲಿ ನಿರ್ಣಾಯಕ ಪಾತ್ರ ಜಿಲ್ಲಾಡಳಿತ ವಹಿಸಬೇಕೆಂದು ಮನವಿ ಪತ್ರ ಸಲ್ಲಿಸಿದರು. ಮನವಿ ಪತ್ರ ಸ್ವೀಕರಿಸಿ ಮಾತನಾಡಿದ ಜಿಲ್ಲಾಧಿಕಾರಿ ದಿವ್ಯಪ್ರಭುರವರು, ಸರ್ಕಾರದ ಗಮನಕ್ಕೆ ತರುತ್ತೇವೆ. ಮುಷ್ಕರ ನಿರತ ಅಧಿಕಾರಿಗಳ ಸಮಸ್ಯೆಗಳನ್ನು, ಬೇಡಿಕೆಗಳನ್ನು ಬಗೆಹರಿಸಲು ಜಿಲ್ಲಾಡಳಿತ ಪ್ರಾಮಾಣಿಕವಾಗಿ ಸೂಕ್ತ ಕ್ರಮ ಕೈಗೊಳ್ಳುತ್ತದೆ. ನಾಗರಿಕರ ಸಮಸ್ಯೆಗಳ ಪರಿಹಾರಕ್ಕಾಗಿ ಜಿಲ್ಲಾಡಳಿತ ತಾತ್ಕಾಲಿಕ ಕಚೇರಿ ತೆರೆದಿದೆ. ಸಾರ್ವಜನಿಕರು ಇದರ ಉಪಯೋಗ ಪಡೆದುಕೊಳ್ಳಬೇಕೆಂದು ದಿವ್ಯಪ್ರಭು ಅವರು ಹೇಳಿದರು. ನಂತರ ನಮ್ಮ ಸುದ್ದಿವಾಹಿನಿ All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನೆಲ್ದೊಂದಿಗೆ ಮಾತನಾಡಿದ ರೈತ ಸಂಘ ಅಧ್ಯಕ್ಷ ಶಿವು ಬಡಿಗೇರವರು, ಒಂದು ವೇಳೆ ಸರ್ಕಾರ ಶೀಘ್ರವೇ ಗ್ರಾಮ ಆಡಳಿತಾಧಿಕಾರಿಗಳ ನ್ಯಾಯಯುತ ಬೇಡಿಕೆಗಳನ್ನು ಬಗೆಹರಿಸಬೇಕು. ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಮಾತ್ರ ವಹಿಸುತ್ತಿದ್ದು, ಅವರಿಗೆ ಗ್ರಾಮಗಳಲ್ಲಿ ಯಾವುದೇ ಮೂಲಭೂತ ಸೌಕರ್ಯ ಒದಗಿಸುತ್ತಿಲ್ಲ. ವೇತನ ಶ್ರೇಣಿ ಹಾಗೂ ವರ್ಗಾವಣೆ ಸೇರಿದಂತೆ ಎಲ್ಲದರಲ್ಲೂ ತಾರತಮ್ಯ ಎಸಗುತ್ತಿದೆ. ಮಲತಾಯಿ ಧೋರಣೆ ಅನುಸರಿಸುತ್ತಿದೆ. ಸರ್ಕಾರ ಚಳಿ, ಮಳೆ, ಬಿಸಿಲು ಎನ್ನದೇ ಗ್ರಾಮಕ್ಕಾಗಿ ದುಡಿಯುವವರನ್ನು, ಕಂದಾಯ ಇಲಾಖೆ ನೌಕರರನ್ನು ಕಡೆಗಣಿಸಿದೆ. ಈ ತಾರತಮ್ಯ ನೀತಿಯನ್ನು ಹೀಗೆ ಮುಂದುವರೆದರೆ ಮತ್ತು ಶೀಘ್ರವೇ ಗ್ರಾಮಾಡಳಿತ ಅಧಿಕಾರಿಗಳ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸದಿದ್ದರೆ ಇವರ ಮುಷ್ಕರಕ್ಕೆ ಎಲ್ಲ ರೀತಿಯ ಬೆಂಬಲ, ಸಹಾಯ, ಸಹಕಾರ ಕರ್ನಾಟಕ ರಾಜ್ಯ ರೈತ ಸಂಘ ಕೊಡಲಿದೆ. ಕಂದಾಯ ಇಲಾಖೆ ನೌಕರರ ಸಮಸ್ಯೆಗಳನ್ನು ಸರ್ಕಾರ ಶೀಘ್ರ ಇತ್ಯರ್ಥಗೊಳಿಸದಿದ್ದಲ್ಲಿ ಮುಂದಿನ ಚುನಾವಣೆಯಲ್ಲಿ ಇದಕ್ಕೆ ತಕ್ಕ ಪಾಠ ಕಲಿಸಲಾಗುವುದು. ಅಂದರೆ 2028ರ ವಿಧಾನಸಭಾ ಕ್ಷೇತ್ರಗಳಲ್ಲಿ ಇವರಿಗೆ ಕಾಂಗ್ರೆಸ್ಗೆ ತಕ್ಕ ಪಾಠ ಕಲಿಸಲಾಗುವುದು ಎಂದು ಶಿವು ಬಡಿಗೇರ್ ಸರ್ಕಾರಕ್ಕೆ ಎಚ್ಚರಿಕೆ ಕೂಡ ನೀಡಿದರು. ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಶಿವು ಬಡಿಗೇರ್, ಕಮಲು ಪೂಲ್ವಾಲೆ, ಮಂಜುನಾಥ್ ಮಂಗಳಗಟ್ಟಿ, ಗಂಗಪ್ಪ ಹದಗಾರ್, ಮಂಜುನಾಥ್ ಮಠಪತಿ, ವಸಂತ್ ಕದಂ, ಈರಣ್ಣ ಬಳಿಗೇರ್, BP Sangam, Bhimsi ಅಣ್ಣಪ್ಪನವರು ಸೇರಿದಂತೆ ಸಾಮಾಜಿಕ ಹೋರಾಟಗಾರರು, ಪದಾಧಿಕಾರಿಗಳು, ಸದಸ್ಯರು ಭಾಗವಹಿಸಿದ್ದರು. ಹಾಗಾದರೆ ಬನ್ನಿ ವೀಕ್ಷಕ ಮಹಾಪ್ರಭುಗಳೇ, ಜಿಲ್ಲಾಧಿಕಾರಿ ದಿವ್ಯಪ್ರಭು ಮೇಡಮ್ ಅವರು ಏನು ಹೇಳಿದರು, ಶಿವು ಬಡಿಗೇರ್ ಅವರು ಏನು ಮಾತನಾಡಿದರು, ಕಂದಾಯ ಇಲಾಖೆ ನೌಕರರು ಏನು ಮುಷ್ಕರ ಏನು ಹೂಡಿದ್ದಾರೆ, ಗ್ರಾಮ ಆಡಳಿತ ಅಧಿಕಾರಿಗಳು ಅವರು ಏನು ಮಾತನಾಡಿದ್ದಾರೆ, ಅವರ ಬೆಂಬಲಕ್ಕೆ ವ್ಯಕ್ತಪಡಿಸಿ ಅವರಿಗೆ ಅವರ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಬೇಕೆಂದು ಶಿವು ಬಡಿಗೇರವರು ಮತ್ತು ಅವರ ನೇತೃತ್ವದ ತಂಡ ಸದಸ್ಯರು, ಪದಾಧಿಕಾರಿಗಳು ಏನೇನು ಮಾತನಾಡಿದರು ನಮ್ಮ ಸುದ್ದಿವಾಹಿನಿಯೊಂದಿಗೆ, ಆಮೇಲೆ ನಂತರ ಮುಷ್ಕರ ನಿರತ ಅಧಿಕಾರಿಗಳ ಸ್ಥಳಕ್ಕೆ ಭೇಟಿ ನೀಡಿ ಏನೇನು ಅವರ ಜೊತೆ ಮಾತನಾಡಿದ್ರು ಅನ್ನೋದು ನಮ್ಮ ಸುದ್ದಿವಾಹಿನಿ ಈಗ ನೇರವಾಗಿ ನಮ್ಮನ್ನು ಕರೆದುಕೊಂಡು ಹೋಗ್ತಾ ಇದೆ. ಬನ್ನಿ ಹಾಗಾದರೆ ವೀಕ್ಷಕ ಮಹಾಪ್ರಭುಗಳೇ, ಕೇಳೋಣ, ನೋಡೋಣ, ಬನ್ನಿ.
ಅವರು ಅಲ್ಪ ಸ್ವಲ್ಪ ಅಧಿಕಾರಿಗಳೇ ಇರ್ತಾರ, ಸಾವಿರಾರು ಜನ ಮೇಂಟೆನೆನ್ಸ್ ಮಾಡೋರು ಗ್ರಾಮ ಅಧಿಕಾರಿಗಳು. ಆ ಕಾರಣದಿಂದ ನಾವು ಏನು ಮಾಡೇವ ಅಂತಂದ್ರೆ ಅವ್ರಿಗೆ ಒಳ್ಳೇದಾಗಲಿ, ಅವ್ರಿಗೆ ಒಳ್ಳೇದಾದ್ರೆ ನಮಗೂ ಒಳ್ಳೇದಕ್ಕತ್ತೆ ಅನ್ನೋ ಕಾರಣದಿಂದ ಇವತ್ತು ನಾವು ಜಿಲ್ಲಾಧಿಕಾರಿ ಅವರಿಗೆ ಭೇಟಿ ಮಾಡಿ ಈ ವಿಷಯ ಗಮನಕ್ಕೆ ತಗೊಂಡು ಬಂದೀವಿ. ಏನು ವಿಷಯ ಗಮನಕ್ಕೆ ತಂದೀವಿ ಅಂದ್ರೆ, ಗ್ರಾಮ ಅಧಿಕಾರಿಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಏನು ಕೊಡಬೇಕು ಅದನ್ನು ಸರ್ಕಾರ ಕೊಡಿಸ್ರಿ, ಸರ್ಕಾರಕ್ಕೆ ಬರೀರಿ, ಸರ್ಕಾರದ ಗಮನಕ್ಕೆ ತೊಗೊಂಬರ್ರಿ ಅಂತೇಳಿ ನಾವು ಕೃಷ್ಣ ಬೈರೇಗೌಡ ಕಂದಾಯ ಸಚಿವರಾಗಿರ್ಬೋದು ಮತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮತ್ತು ಇನ್ನೊಂದು ಯಾರು ರಾಜ್ಯಪಾಲ, ನಾವು ಅದನ್ನು ಜಿಲ್ಲಾಧಿಕಾರಿಗಳಿಗೆ ಗಮನಕ್ಕೆ ತಂದೇವಿ. ಅವರು ಕೂಡ ಸ್ಪಂದಿಸಿದಾರ ಮಾತಿನಾಗ. ಅವ್ರು ಎಷ್ಟರ ಮಟ್ಟಿಗೆ ಮಾಡ್ತಾರೋ ನಮ್ಗೆ ಗೊತ್ತಿಲ್ಲ, ಆದ್ರೆ ಅವ್ರಿಗೆ ಒಂದು 10 ನಿಮಿಷ ಬಂದು ಇಲ್ಲಿ ಅವ್ರ ಜೊತೆ ಕೈಗೂಡಿಸ್ರಿ ಅನ್ನುವಂಥ ಮಾತು ನಾವು ಹೇಳಿ ಬಂದೀವಿ. ಈಗಾಗಲೇ ಆದರೂ ಅವರು ಮೀಡಿಯಾದಾಗ ಐತಿ, ಅದಕ್ಕೆ ಅವರು ನಾವು ಸರ್ಕಾರದ ಗಮನಕ್ಕೆ ತೊಗೊಂಬರ್ತೇವ್ರಿ. ಮಾಡಬೇಕಾಗಿತ್ತು, ಹಿಂದೂ ಒಂದು ಸಲ ಮಾಡಿದ್ರು ಅವರು. ಅವಾಗೂ ನಾವು ನೀವು ಅಂದಂಗೆ ಆಶ್ವಾಸನೆ ಆಗೈತಿ, ಈಡೇರಿಲ್ಲ, ನಾವು ಈಡೇರಿಸುವಂಥ ವ್ಯವಸ್ಥೆ ನಾ ಮಾಡ್ತೇನೆ ಅಂತೇಳಿ ಜಿಲ್ಲಾಧಿಕಾರಿಗಳು ನಮ್ಗೆ ಭರವಸೆ ಕೊಟ್ಟಾರ. ಅದಕ್ಕೆ ನಿಮ್ಗೆ ಗಮನ ಅಷ್ಟೇ.
ಒಂದೆರಡು ಮಾತು ಮಾತಾಡ್ಬೇಕಂತ ಅವ್ರಿಗೆ ಕೇಳ್ಬೋದು. ಮುಷ್ಕರಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಘಟಕ ಧಾರವಾಡ ಇವರು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಮ್ಮೆಲ್ಲ ಶೀಘ್ರವಾಗಿ ಈಡೇರಿಸಬೇಕು. ಇದರಿಂದ ಸಾರ್ವಜನಿಕರಿಗೆ FD ಐತಿ, FD ಬಗ್ಗೆ ಆಗಿರಲಿ, ನಮ್ಮ ಮೂಲಭೂತ ಸೌಕರ್ಯಗಳ ಬಗ್ಗೆ ಆಗಿರಲಿ, ಅಂಥ ಏನು ನ್ಯಾಯಯುತ ಬೇಡಿಕೆಗಳದಾವ ಅವನ್ನೆಲ್ಲ ಶೀಘ್ರವಾಗಿ ಈಡೇರಿಸಿ ಅವರ ಒಂದು ಮುಷ್ಕರವನ್ನು ಕೈ ಬಿಡುತ್ತು ಸಾರ್ವಜನಿಕರಿಗೆ ಅನುಕೂಲ ಆಗಬೇಕಂತ ಹೇಳಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಘಟಕವರು ಮನವಿ ಕೊಟ್ಟು ಬಂದಿರ್ತಾರೆ. ಅವರಿಗೆ ನಮ್ಮ ತಾಲೂಕು ಗ್ರಾಮ ಆಡಳಿತಾಧಿಕಾರಿ ಸಂಘದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಸರ್.
ನಮ್ದು ಏನು ಬೇಡಿಕೆ ಇದಾವೋ, ನಮ್ಮ ನ್ಯಾಯಯುತ ಬೇಡಿಕೆ, ಇವತ್ತಿನ ಬೇಡಿಕೆ ಅಲ್ಲ. ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳು ಏನು ಹಿಂದೆ ಗ್ರಾಮ ಲೆಕ್ಕಿಗರಂತ ಕೆಲಸ ಮಾಡ್ತಿದ್ರು, ಅವತ್ತಿನಿಂದ ಇಲ್ಲಿವರೆಗೂ ಬೇಡಿಕೆಗಳದಾವು. ನಮಗೆ ಯಾವುದೇ ಥರ ಕುರ್ಚಿ ಇಲ್ಲ, ಟೇಬಲ್ ಇಲ್ಲ. ನಾವೇನು ನಮಗೆ ಕಾರ್ ಕೊಡಿ, ಬೈಕ್ ಕೊಡಿ ಅಂತ ಏನು ಕೇಳ್ತಾ ಇಲ್ಲ. ಮೂಲಭೂತ ಸೌಲಭ್ಯಗಳು ಕೊಟ್ಟರೆ ಅದು ನಮಗೋಸ್ಕರ ಅಲ್ಲ, ಸಾರ್ವಜನಿಕರಿಗೆ ಸಾರ್ವಜನಿಕ ಸೌಲಭ್ಯ ನೀಡಲಿಕ್ಕೆ, ಸರ್ಕಾರಿ ಕೆಲಸ ಮಾಡಲಿಕ್ಕೆ ಅವಶ್ಯಕವಾಗಿರುವಂಥ ಒಂದು ಬೇಡಿಕೆಗಳದಾವು. ಸೊ ಅಂಥವರ ಬೇಡಿಕೆಗಳನ್ನ ಪೂರೈಸ್ಕೊಳ್ಬೇಕು ಅಂತೇಳಿ ನಮ್ಮ ರೈತರು, ಯಾಕಂದ್ರೆ ರೈತರು ನಾವು ಬೇರೆ ಬೇರೆ ಅಲ್ಲ, ರೈತರು ನಾವು ಒಂದು ನಾಣ್ಯದ ಎರಡು ಮುಖ ಇದ್ದಂತೆ. ರೈತ ಏನು ಸಮಸ್ಯೆ ಆದ್ರೆ ನಾವು ಅವ್ರಿಗೆ ಬರ್ತೀವಿ, ನಮಗೇನು ಸಮಸ್ಯೆ ಆದರೂ ರೈತರು ನಾವು ನಿಮ್ಮ ಹಿಂದೆ ಇದ್ದೇವೆ, ನಿಮ್ಮ ಬೆನ್ನೆಲುಬಾಗಿ ಇದ್ದೇವೆ ಅಂತೇಳಿ ಅವರು ಒಂದು ಪ್ರೂವ್ ಮಾಡಿದ್ದಾರೆ. ಸೊ ಈ ಒಂದು ನಮ್ಮ ರೈತ ಸಂಘದ ಪರವಾಗಿ
ಒಂದು ಡಿಸ್ಕಸ್ ಮಾಡ್ಕೊಂಡವೆಲ್ಲ ನಾವು ರೈತ ಸಂಘದವರು ಒಂದು, ಯಾಕಂದ್ರೆ ಎಲ್ಲರಿಗೂ ಅಂದ್ರೆ ಒಂದು ಪ್ರೆಸ್ ಮೀಟ್ ಮಾಡಿದ್ರೆ ಪ್ರತಿಯೊಬ್ಬರಿಗೂ ಮೂಡ್ತೈತಿ, ಇದು ಯಾಕೆ ಪ್ರಾಬ್ಲಮ್ ಎಲ್ಲಿಂದ ಇವ್ರಿಗೆ ಗೊತ್ತಾಕೈತಿ. ಯಾಕಂದ್ರೆ ಇದನ್ನ ಯಾವತ್ತೋ ಬಗೆಹರಿಸ್ಬೇಕು ಅವ್ರು. ಈ ಸಣ್ಣ ಪುಟ್ಟ ಸಮಸ್ಯೆಗಳು ಯಾಕಂದ್ರೆ ಇದು ದೊಡ್ಡದಲ್ಲ ಅವ್ರಿಗೆ, ಸರ್ಕಾರಕ್ಕೆ ತಮಗೆ ಹೆಂಗ್ ಬೇಕಂಗ ಅನುಕೂಲ ಮಾಡ್ಕೊಂತ ಇರ್ತೈತಿ. ಇದು ಮತ್ತೆ ಸಣ್ಣ ಪುಟ್ಟ ನೌಕರಸ್ಥರಿಗೆ ತೊಂದರೆ ಮಾಡ್ತಾರ. ಅದಕ್ಕೆ ನೋಡೋಣ, ಈಗ ಇನ್ನೊಂದ್ 2 ದಿವಸದಾಗ ಹೆಚ್ಚು ಕಡಿಮೆ ಶನಿವಾರ ಏನಾಕೈತಿ ನೋಡ್ಕೊಂಡು ಸೋಮವಾರ ಒಂದು ಪ್ರೆಸ್ ಮೀಟ್ ಮಾಡ್ಬೇಕಂತ ವಿಚಾರ ಮಾಡಿ. ಅದಕ್ಕೆ ಎಲ್ಲರಿಗೂ ನಾವು ಬೆಂಬಲಿಸೋದು. ಧನ್ಯವಾದಗಳು. ನಮ್ಮ ರೈತ ಸಂಘದಿಂದ ಏನು ಬೆಂಬಲ ಸೂಚಿಸಿದ್ವಿ ಮೊನ್ನೆ, ಇವತ್ತು ಒಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಮಾಡಿದ್ವಿ. ಮನವಿ ಮಾಡಿ ನಾವು ಪೂರ್ಣ ಸಮಗ್ರವಾಗಿ ಒಂದು 10 ನಿಮಿಷ ಅವ್ರು ಕೂಡ ಚರ್ಚೆ ಮಾಡಿದಾಗ ಏನು ಒಂದು ಸಾರ್ವಜನಿಕ ಕಂದುಕೊರತೆಗಳದಾವು ಅವರಿಂದ. ಈಗ ನೀವು ಎಲ್ಲ ಯೋಜನೆಗಳು ತೊಗೊಂಬಂದ ಕಾಸು ಎಲ್ಲ ಗ್ರಾಮ ಲೆಕ್ಕಾಧಿಕಾರಿಗಳು ಕೊಡ್ತೀರಿ, ಅವರಿಗೆ ಒಂದು ಸರಿಯಾದ ಲ್ಯಾಪ್ಟಾಪ್ ಇಲ್ಲ, ಮೊಬೈಲ್ ಇಲ್ಲ, ಅವ್ರು ಕುಂದ್ರೋಕೆ ಒಂದು ಕುರ್ಚಿನೂ ಇಲ್ಲ, ಒಂದು ಗ್ರಾಮದೊಳಗೆ ಒಂದು ಅವ್ರ ನೆಲೆ ಅನ್ನೋದಿಲ್ಲ. ಮತ್ತೆ ಹಿಂಗಾದ್ರೆ ನೀವು ಇಂಥ ನೆಲೆ ಮಾಡ್ಕೊಂಡ್ರಿ, ಅವ್ರಿಗೆ ಯಾಕಿಲ್ಲ? ಅವ್ರೇನ್ ಕೆಲಸ ಮಾಡತ್ತಿಲ್ಲ? ಪ್ರತಿ ಒಂದು ಯೋಜನೆಗಳು ಸರ್ಕಾರ ಮಾಡಿದಾಗ ಫಸ್ಟ್ ಬರೋದ ಕಂದಾಯ ಇಲಾಖೆ. ಕಂದಾಯ ಇಲಾಖೆ ಬಂದ ಕೂಡಲೇ ಯಾರಿಗೆ ಬರ್ತದೆ? ಗ್ರಾಮ ಆಡಳಿತ ಬರುತ್ತೆ. ಅದಕ್ಕೆ ನೀವು ಯಾಕೆ ಇವ್ರ ಬಗ್ಗೆ ಒಂದು ನಿರ್ಲಕ್ಷ್ಯ ಮಾಡತ್ತೀರಿ, ಯಾಕೆ ಇಟ್ಟು ಹೋರಾಟ ಮಾಡಕ್ ಬಿಟ್ರಿ, ಹಿಂದಕ್ಕೂ ಒಂದು ತಿಂಗಳು ಬಿಟ್ರಿ ಅಂತೇಳಿ ಸಮಗ್ರವಾಗಿ ಮೇಡಮ್ ಕೂಡ ಮಾತಾಡಿದಾಗ ಅವರೆಲ್ಲರೂ ಕೂಡ ನಾವು ಮಾತಾಡ ಏನಂದ್ರು, ಇಲ್ಲ ನಾವು ಸರ್ಕಾರಕ್ಕೆ ಬರ್ತೀವಿ, ನಮ್ಮ ಕಡೆ ಎಷ್ಟು ನಮ್ಮ ಜಿಲ್ಲಾ ಮಟ್ಟದಾಗ ಎಷ್ಟು ಅನುಕೂಲತೆ ಐತೆ ಅದ್ ಮಾಡೇವಿ, ಇನ್ನು ಮುಂದಿನ ಸರ್ಕಾರ ಮಾಡ್ಬೇಕು ಅಂತ ಹೇಳಿದ್ರು. ಆದ್ರೆ ಸರ್ಕಾರ ಮಾಡ್ಬೇಕಾದ್ರೆ ಹಿಂಗ ದಿನ ದಿನ ಹೋಗ್ಕೊಂತ ಹೋದ್ರೆ ಜನರ ಸಮಸ್ಯೆ ಆಕೈತೆ ಅಂದಾಗ ನಮ್ಗೊಂದು ಒಂದು ಹೇಳಿದ್ರು. ಏನ್ ಹೇಳಿದ್ರು ಅಂದ್ರೆ, ಜಾತಿ ಇನ್ಕಮ್ ಮಾಡಾಕ ಸದ್ಯಕ್ಕೆ ಅವಕಾಶ ಕೊಟ್ಟಿವಿ ಅಂತಂದ್ರು. ಆ ಅವಕಾಶ ನಮಗ್ ಬ್ಯಾಡ್ರಿ, ಪ್ರತಿ ಆ ಅಷ್ಟಕ್ಕ ಅನುಕೂಲ ಆಗುಲ್ಲ, ಜನಕ್ಕೆ ಸಮಗ್ರವಾದ ಪ್ರಮಾಣ ಪತ್ರಗಳು ಬೇಕಂತ ಕಾಸು ಎಲ್ಲರಿಗೂ DC ಅವ್ರಿಗೆ ಮನವಿ ಮಾಡಿದ್ವಿ. ಆ ಪ್ರಕಾರ ನಾವು ಸರ್ಕಾರಕ್ಕೆ ಬರ್ತೀವಿ ಅಂದ್ರೆ ನೋಡೋಣ, ಇನ್ನೊಂದ್ 2 ದಿವಸ ಹೆಚ್ಚು ಕಡಿಮೆ ಇನ್ನೊಂದು ಧರಣಿ ಮುಂದುವರೆದ್ರೆ ನಾವು ಹೆಚ್ಚು ಕಡಿಮೆ ಸೋಮವಾರ ದಿವಸ ಒಂದು.